ನಿಮ್ಮ ಆಫೀಸರ್ನ ಬಿಡು.
అది కాదు.
ಆಯ್ ಸಮಯ.
షూటింగ్ అయిపో అంత భాష అదే ఈ చాలా అదే అవే అంత ఇది లే లే ఉంటారు ఇంకా ఈలే ఈలే నువ్వు అదేరా
పట్టుకోరా.
నా ఇంకా హాఫ్ కేజీ కావాలంటే వేసిపోతుందా?
ಸ್ವಾಮಿ, నేను చదువుతాను మీరు మొన్నైతే ఇలా మూడు ಹಾಕ್ಬಿಡ್ತೀರ.
అట్లా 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 పెట్టారు పోతా ఉంటారు.
ಸ್ವಾಮಿ, ಎಲ್ಲ ಇಟ್ಕೊಳ್ರಿ ಈಗ. ಗಾರ್ಲೆ ಮಾಡ್ಬಿಡಿ, ಗಾರ್ಲೆ ಮಾಡ್ಬಿಡಿ.
ಗಾಡ್ಲೆ ನಾನು ಎತ್ಕೊಂಡ್ ಬನ್ನಿ.
ఉండ ఉండ చాలు బాబు.
గడపాకు పక్కన లక్ష్మణన్న. నో సార్, రమేష్ సార్ ఫోన్ చెట్ల దావా.
ఏ రా బాబు.
దారాలు కట్టండి పైన, అటు కట్టండి దారాలు. గడారు ఒకటేసే.
బ్యాలెన్స్ ఏమైనా ఉందా?
ಬಲ್ಪಾಲ್ ಜಗದೀಶ್ ಕೇಂಡ
కాదు, బ్యాలెన్స్ ఉందేమరా?
బాబు
అందుకే
ಜಗದೀಶ್ ಅನ್ಗ ಹಾಕ್ರಪ್ಪ.
ಯಾವ బ్యాలెన్స్ ఉంటారా అందుకే.
ಸ್ವಲ್ಪ ಹಂಗೆ ಹಿಂದಕ್ಕೆ ಹೋಗಿ, ಚೂರು ಹಂಗೆ ಹಿಂದಕ್ಕೆ ಹೋಗಿ, ಅಲ್ಲ ಹಂಗೆ ಹಂಗೆ ಹಿಂದಕ್ಕೆ
ఆర్మీ
ఉండ వెనక్కి పోదాం,
రికార్డ్ అవుతా ఉంది.
కానీ కానీ కానీ
శాలి బాబు.
ఏ రమేష్ అని ఒకటేండప్పా.
ఆగಣ.
ಸ್ವಲ್ಪ జాಗ జాగ జాగ బిడి ఒకే ఒక సెకండ్ ఇడి చెప్తాను, ఏమని జాగ ఇడి చెప్తాను.
ఆర్మీ ఆర్మీ
ఉండండి ఉండండి, ఒక నిమిషం ఉన్నప్ప ఉండప్ప. జాగ ఇడా జాగ ఇడ ఆ ఎల్లి అబ్బా చూడాలట, పంపించండి అప్ప.
ఎవరు ఎవరు నో ఉండనా, ಒಂಚೂರು ನಿಮಿಷ ಮುನ್ನ నో ఒక నిమిషం మున్న ఆడే.
అన్న పోనా ఇంకా ముందుకు పోనా.
ఏ వాడు దెబ్బ ఇదే.
పోలా దేవ చూడాలట కదా.
నువ్వు అవును, నువ్వు అప్పుడే చెప్పిన చెప్పి చేసేదానికి నాకు డౌట్ వస్తా ఉంది.
ఒక్క పులార్ మనది
మా కార్యక్రమం రద్దు చేసే పని ఉండేదా
కాదు, వాళ్ళు చూడే పైన పడిపోతారు.
సార్? నువ్వు మీ పార్టీని డెవలప్ చేసుకొని మరి కండక్ట్ చేయక కాదురా.
అదే సైడ్ సైడ్ ಎಲ್ಲರೂ ಸೈಡ್ ಬಂದ್ಬಿಡಿ ಸರ್,
మళ్ళీ
అది ఒక కవర్ ఉంటుందా? పూలారం కవర్
ಎಲ್ಲರೂ సైడ్ ಬಂದ್ಬಿಡಿ. ಎಲ್ಲರೂ సైడ్ ಹಾಕಿ సైడ్ బನ್ನಿ.
ఉండు, లాస్ట్ లో నిలబెడతాం ఉండు, నిలబెడతాము నిలబెడదాం. నా ಹಿಂದೆ ಹೋದ್ರೆ ఫోటో
రారా రే, కోట్లు కొట్టాక వెళ్ళి రారా.
నా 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 మీరు ఇట్లా కొంచెం వెనక్కి పోతే ఫోటో బాగా వస్తుంది.
ఒక నిమిషం ఒక నిమిషం ఉన్నాను.
ఇంకా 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 ఉండు ఉండు, నిలబెడదాం ఉండు.
ఏ మీ పని ఇస్తే అవుతుంది పని.
ఆరం కావాలంట కదా
ఆర్మీ బాబు చరణ్
చెప్తారా? ఒక నిమిషం మనే, ఒక నిమిషం అయిపోయింది.
సాల్వ్ ఎవరికి
అಣ್ಣ ಎಲ್ಲ ಈ కಡೆ ಬಂದ್ಬಿಡ್ರಣ್ಣ.
ಅಲ್ಲೇ ಹೋಗಿ.
తోయదానికే
ఈ చేయండి న్యూస్ పోతే ఏమవుతుంది ఈ పని.
ఇదా లోకే బా బా లోకే ముందు రా లోకే ఇన్న లోకే
సెల్వి
లాస్ట్ ఇది.
రెండు
రెండు ಏನು
ನೀವೆಲ್ಲ ಸೈಡ್ ಬಂದ್ಬಿಡ್ರಣ್ಣ, ಫೋಟೋ ಹೊಡ್ಕೋತೀರಿ.
ಏನು national highway seventy five ಇಂದ ನಮ್ಮ ಎಕ್ಸ್ಪ್ರೆಸ್ ವೇಗೆ ಏನು ಕನೆಕ್ಷನ್ ಕೊಡ್ತಾ ಇದಾರೋ ಈ ರೋಡು ತಾಯಲೂರು ಮುಖಾಂತರ ಸುಮಾರು ಹದಿಮೂರು ಕೋಟಿ ಹದಿಮೂರುವರೆ ಕೋಟಿ ಏನು ಒಂದು ಅನುದಾನ ಬಿಟ್ಟು ಬಿಡುಗಡೆ ಮಾಡಿದ್ದಾರೆ ಸೆಂಟ್ರಲ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ಸಿಂದ ಸಿ ಆರ್ ಐ ಎಫ್ ಅಂತ ಏನು ಒಂದು ಇದು ಮಾಡಿದ್ದಾರೆ.
sir,
ಶಾಸಕರು ಹೇಳ್ದಂಗೆ ಮೋದಿಯವರು ಮತ್ತು ಗಡ್ಕರಿ ಸಾಹೇಬರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನ್ಯಾಷನಲ್ ಹೈವೇಯಿಂದ ಈ ಕಡೆಯಿಂದ ಆ ಕಡೆ ಹೋಗೋಕ್ಕೆ, ಆಮೇಲೆ ಏನು ನಮ್ಮ ಹಳ್ಳಿ ಜನ ಮುಳಬಾಗಿಲು ಟೌನ್ಗೆ ಹೋಗ್ಬೇಕಂದ್ರೆ ಇಂತಹ ಒಂದು ಪರಿಸ್ಥಿತಿ ಭಾಳ ಹದಗೆಟ್ಟಿತ್ತು ರೋಡು. ಅದನ್ನು ನೋಡಿಕೊಂಡು ನಾವು ಏನು ಸಿ ಆರ್ ಎಫ್ ವರ್ಕ್ಸ್ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಮತ್ತು ಏನು ಶಾಸಕರು ಹೇಳ್ದಂಗೆ ಬೇರೆ ರೋಡ್ಗಳೆಲ್ಲ ಹೆಂಗೆ ಅಭಿವೃದ್ಧಿ ಆಗಿದೆಯೋ, ಒಂದು ಒಳ್ಳೆ ಶಾಸಕರನ್ನ ನಮ್ಮ ಮುಳಬಾಗಿಲು ಕ್ಷೇತ್ರಕ್ಕೆ ಸಿಕ್ಕಿದ್ದಾರೆ. ಅದನ್ನು ನಾವು ಎಷ್ಟಾದರೆ ಅಷ್ಟು ಬೆಂಬಲ ಮಾಡಿ ಇನ್ನೂ ಬೇರೆ ಕೆಲಸಗಳನ್ನ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಾವು ಜನತೆದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ಸಹಕಾರ ಮಾಡಿ ಶಾಸಕರಿಗೆ ಒಂದು ಬೆಂಬ ಬೆಂಬಲ ಮತ್ತು ಧೈರ್ಯ ಕೊಟ್ಟರೆ ಅವರು ಮತ್ತು ಸ್ಟೇಟಲ್ಲಿ ಮತ್ತು ನಾವು ಸೆಂಟ್ರಲಲ್ಲಿ ಅವ್ರ ಮುಖಾಂತರ ನನ್ನ ಮುಖಾಂತರ ನಾವು ಎಲ್ಲ ಅನುದಾನಗಳು ತರೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಮ್ಮ ತಾಯಲೂರು ಹೋಬಳಿಯ ಎಲ್ಲಾ ಜನತೆಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಏನಂತಂದ್ರೆ ಸುಮಾರು ದಿವಸಗಳಿಂದ ಈ ಕನಸು ಹಂಗೆ ಇದ್ದೋಗಿತ್ತು, ನನಸಾಗಿರ್ಲಿಲ್ಲ. ಇವತ್ತು ನಾನು ಬಂದಾಗ ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ದೆ, ನಾನು ಬಂದ ನೆಕ್ಸ್ಟ್ ದಿವಸನೇ ಸೆಕೆಂಡ್ ದಿವಸ ನಿಮ್ಗೆ ರೋಡ್ ಮಾಡ್ಕೊಡ್ತೀನಿ ಅಂತ ಪ್ಯಾಚ್ ಎಲ್ಲ ಆ ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಕಂಪ್ಲೀಟ್ ಮಾಡಿಕೊಟ್ಟೆ. ಇವತ್ತೊಂದು ಶುಭ ಸುದ್ದಿ ಏನಂತಂದ್ರೆ, ಇವತ್ತು ಮುಳಬಾಗಲ ಒಂದು ಹೈವೇ ಇಂದ ಹಿಡಿದು ಸುಂಡ್ರಪಾಳ್ಯ ನಮ್ಮ ಬಾರ್ಡರ್ವರೆಗೂ ಸುಸಜ್ಜಿತಕ್ಕಂಥ ಒಂದು ಹದಿಮೂರುವರೆ ಕೋಟಿ ರೂಪಾಯಿಗಳಲ್ಲಿ ನಾಳೆಯಿಂದನೇ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ. ಅತ್ಯುನ್ನತವಾದ ರೋಡು. ಇವತ್ತು ನಾನು ಬಂದಾಗಿಂದ ಕೇಬಲ್ ಪೈ ರೋಡು ತುಂಬಾ ಅಧ್ವಾನ ಆಗಿತ್ತು, ಅದೊಂದು ಹದಿಮೂರು ಕೋಟಿದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಪುಂಗ್ನೂರು ರೋಡು ವ್ಯವಸ್ಥೆ ಹದಗೆಟ್ಟಿತ್ತು, ಅದನ್ನ ವ್ಯವಸ್ಥೆ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ತಾಯಲೂರು ರೋಡು ಇವತ್ತು ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ಹದಿನೈದು ದಿವಸ ಆದ್ಮೇಲೆ ಕೆ ಜಿ ಎಫ್ ರೋಡು, ಅಂದ್ರೆ ಮುಳಬಾಗಲಿಗೆ ಟೌನ್ ಬರ್ಬೇಕಾದ್ರೆ ಹಳ್ಳಿಗಾಡು ಪ್ರದೇಶದಿಂದ ಎಲ್ಲ ಜನ ಬೈಕೊಂಡ್ ಬರ್ತಾ ಇದ್ರು. ಆದ್ರೆ ನಾನು ಬಂದಿದ ತಕ್ಷಣ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಕೋಟಿದಲ್ಲಿ ಎಲ್ಲಾ ರೋಡ್ಗಳು ಕಂಪ್ಲೀಟ್ ಮಾಡಿದ್ದೀನಿ. ಹೈವೇ ಬರ್ತಕ್ಕಂಥ ಸ್ಟೇಟ್ ಹೈವೇಗಳೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಇದು ನ್ಯಾಷನಲ್ ಹೈವೇ ಇಂದ ಬರ್ತಕ್ಕಂಥ ರೋಡು ಮುಳಬಾಗಲಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಏನು ದೊಡ್ಡ ಮಟ್ಟಕ್ಕೆ ಒಂದು ರೋಡ್ ವ್ಯವಸ್ಥೆ ಆಗಿದೆ. ಸುಂಡ್ರಪಾಳ್ಯದಿಂದ ಮತ್ತೆ ಇದಕ್ಕೆ ಏನು ನೈಸ್ ರೋಡ್ಗೆ ನಮ್ಮ ರೂಪಮ್ನವ್ರದ್ದು ರೋಡ್ ವ್ಯವಸ್ಥೆ ಆಗಿದೆ. ಅವರು ನಾಳೆಯಿಂದನೇ ಪೂಜೆ ಸ್ಟಾರ್ಟ್ ಆಗ್ತದೆ, ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ. ಇವತ್ತೇನು ನಮ್ಮ ಕನಸು ನನಸಾಗ್ಲಿಕ್ಕಿರ್ತಕ್ಕಂಥ ವ್ಯವಸ್ಥೆನ ಬರ್ತಾ ಇದೆ.
ಯಾರೇ ಟೌನ್ ಬರ್ಬೇಕಾದ್ರೂ ಹಳ್ಳಿಗಾಡದಲ್ಲಿ ಜ ಗಾಡಿ ಬಿದ್ದಾಗ ಯಾರಪ್ಪ ಎಮ್ ಎಲ್ ಎ ಅಂತ ಬೈತಾ ಇದ್ರು. ಬಟ್ ನಾಳೆಯಿಂದ ಆ ಒಂದು ವ್ಯವಸ್ಥೆ ಬರುವುದಿಲ್ಲ. ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಸ್ಟೇಟ್ ಗೌರ್ಮೆಂಟ್ ನಮ್ಮ ನೋವನ್ನು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನೋವು ಅರ್ಥ ಮಾಡ್ಕೊಂಡು ನನಗೆ ಸ್ಪಂದಿಸ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ತಾಯಲೂರು ಹೋಬಳಿ ಜನತೆ ಕಡೆಯಿಂದ ನಿಮಗೆ ಮೋದಿ ಅವರಿಗೆ ಮತ್ತು ನಮ್ಮ ನ್ಯಾಷನಲ್ ಮಿನಿಸ್ಟರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೊಟ್ಟೆ ತುಂಬಲಿಕ್ಕೆ ಯಾರೋ ಕಡೆಯಿಂದ ಹೊಟ್ಟೆ ತುಂಬೋದು ಇದಾಗ್ತದೆ. ಸಾಕಷ್ಟು ಜನ ಇವತ್ತು ಬರ್ತಕ್ಕಂಥ ಸ್ಕೀಮ್ಗಳಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಸ್ಕೀಮ್ಸ್ ಸೆಂಟ್ರಲ್ ಗೌರ್ಮೆಂಟ್ ಬರ್ತಾ ಇದೆ. ಬಟ್ ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಸ್ಟೇಟ್ ಅನ್ಕೊಂಡ್ಬಿಡ್ತಾ ಇದ್ದಾರೆ. ಆದ್ರೆ ಜನಕ್ಕೆ ಇದು ಅವೇರ್ನೆಸ್ ಬರಬೇಕು, ಇದು ಸೆಂಟ್ರಲ್ ಸ್ಕೀಮಾ ಸ್ಟೇಟ್ ಸ್ಕೀಮಾ ಅಂತ ಇದು ಮಾಡಬೇಕು. ದಯವಿಟ್ಟು ಇನ್ನ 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 ಹೆಚ್ಚಿಗೆ ಸುಮಾರು ತ್ರಿಬಲ್ ಆರ್ ಸ್ಕೀಮ್ ಅರವತ್ತು ಕೋಟಿ ಕೇಳಿದ್ದೀನಿ, ಅದು ಅಪ್ರೂವಲ್ ಆಗಿ ಬಂದಿದೆ. ಎಲ್ಲ ಎಂ ಡಿ ಆರ್ ಏನು ಮೇನ್ ಡಿಸ್ಟಿಕ್ ರೋಡ್ಸ್ ಕೂಡ ಕಂಪ್ಲೀಟ್ ಮಾಡ್ತೀನಿ. ಅದು ಕೂಡಲೇ ಅದು ಬರ್ತದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ನನ್ನ ಅವಧಿಯಲ್ಲಿ, ನಾನು ಹೋಗೋ ಒಳ್ಳೆ ಅವಧಿಯಲ್ಲಿ ಯಾವ ರೋಡು ಕೂಡ ಕಂಪ್ಲೀಟ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ. ಸಾಕಷ್ಟು ಜನ ಯೂಟ್ಯೂಬರ್ಸ್ ಒಂದು ಯೂಟ್ಯೂಬಲ್ಲಿ ಬಿಟ್ಟು ಯಾವುದೋ ಒಂದು ರೋಡ್ ಯೂಟ್ಯೂಬಲ್ಲಿ ಬಿಟ್ಟಿದ್ರೆ ಬಹುಶಃ ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರು ಏನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರಿಂದ ವಾಪಸ್ ಬರಲ್ಲ. ಯಾಕಂದ್ರೆ ಅಷ್ಟಷ್ಟು ಗುಂಡಿಲಿದ್ದಾವೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗಿ ಇವತ್ತು ಗುಂಡಿ ಬೆಂಗಳೂರು ಮಾಡಿದ್ದಾರೆ. ಇದು ಯಾರೋ ಕಣ್ಣು ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಗುಂಡಿ ಇದೆ, ಅದನ್ನ ಎತ್ತಿ ನಾವು ಶಾಸಕ ಆಗ್ತೀನಿ. ಸೊ ಅದರಿಂದ ವರ್ಕ್ ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ ಇರ್ಲಿ. ಏನು ಕನಸನ್ನು ಹೊತ್ಕೊಂಡು ಮುಳಬಾಗಿಲು ಬಂದಿದ್ದೀನಿ, ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಇಷ್ಟು ರೋಡ್ಸ್ ಐದು ರೋಡ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಉಳಿದಿರ್ತಕ್ಕಂಥ ರೋಡ್ಸ್ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಹೆಸರು ಮಾಡ್ಲಿಕ್ಕೆ ನಾನು ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಸರ್, ಡೈಲಿ ಇವತ್ತು ಸುದ್ದಿ ಬರ್ತಾ ಇದೆ.
ಅಂದ್ರೆ ಏನಾಗಿದೆ ಅಂತಂದ್ರೆ, ಇ ಒ ನಾಗೇಶ್ ಅವರಿದ್ದಾಗ ಕೂಡ ಇ ಒ ಅವರೇ ಆಗಿದ್ರು, ಅವರು ಕಂಟಿನ್ಯೂಟಿ ಆಗಿದ್ದಾರೆ. ಕಂಟಿನ್ಯೂಟಿ ಕೂಡ ನನ್ನ ಪೀರಿಯಡ್ ಕಂಟಿನ್ಯೂಟಿ ಆಗಿದ್ದಾರೆ. ಈಗಾಗಲೇ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ, ಯಾಕೆ ಈ ತರ ಬರ್ತಾರೆ ಅಂತ ಮಾತಾಡಿದ್ದೀನಿ. ಇವರು ನಮ್ಮ ತಾಲೂಕರಾಗಿದ್ರಿಂದ ನನ್ನ ಬಗ್ಗೆ ಸ್ವಲ್ಪ ಸುದ್ದಿಗಳು ಮಾಡಿದ್ದಾರೆ ಕೆಲವು. ನಾನು ಅದಕ್ಕೆಲ್ಲ ನಾನು ಇದು ಮಾಡೋದಿಲ್ಲ. ಸತ್ಯಾಂಶ ಯಾವತ್ತು ಸತ್ಯ ಸತ್ಯನೇ ಅದಲ್ವಾ, ಸತ್ಯನೇ ಸತ್ಯನ ಅಸತ್ಯ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ಆದಷ್ಟು ಬೇಗ ಅವರು ಏನು ಇವತ್ತು ಅವ್ರ ಬಗ್ಗೆ ಆರೋಪಗಳು ಬರ್ತಾ ಇದೆ, ಅದಕ್ಕೆ ಸಾಬೀತುಪಡಿಸ್ಲಿಕ್ಕೆ ಇವ್ರಿಗೆ ಹೇಳಿದ್ದೀನಿ. ಆದಷ್ಟು ಬೇಗ ಅದು ಮಾಡಿ ಬರ್ತಾರೆ. ಇದು ಸರ್ಕಾರ ಗಮನಕ್ಕೂ ಮತ್ತು ಸಿ ಅವ್ರ ಗಮನಕ್ಕೂ ಡಿ ಸಿ ಅವ್ರ ಗಮನಕ್ಕೂ ಮೂರು ದಿವಸ ಹಿಂದ್ಗಡೆ ಮಾತಾಡಿದ್ದೀನಿ ನಾನು. ಮತ್ತು ಡಿ ಸಿ ಅವರು ಮತ್ತು ಇ ಅವ್ರು ಸಿ ಸಿ ಅವರು ಕೂಡ ಮಾತು ಮಾತಾಡಿದ್ದೀನಿ. ಕರೆದು ಮಾತಾಡಿ ಆದಷ್ಟು ಬೇಗ ಅದನ್ನು ಪರಿಹಾರ ಮಾಡ್ತೀವಂತ ಸಿ ಅವ್ರು ಮಾತು ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಏಟ್ ಡೇಸ್ ಕಾದ್ ನೋಡ್ತೀನಿ.